ಅಮ್ಮ, ಅವನ್ ಕಿತ್ತಬೇಡಮ್ಮ. ತಗೋ ತಗೋ ಕೊಡ್ತೀನಿ. ತಗೋ ತಗೋ. ಏಯ್! ಕೊಡು. ಅಮ್ಮ, ಅಮ್ಮ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮಾಡಿ. ಐಡಲ್ ಇರಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ. Hi hi. Tiffin ಆಯಿತಾ? ಏನು ಮಾಡ್ತಾ ಇದ್ರ? ಏ ಅಮ್ಮ, ಚೀನಾ ಚೀನಾ, ಹಾಯ್ ಹಾಯ್. ಟಿಫನ್ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಏ ಬಾಯಿಲಿ, ಅಲ್ಲಿ ಹೋಗ್ಬಾರ್ದು ಚಿನ್ನಿ. Hi hi.
Thank you so much ರೀ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಲೈಕ್ ಕೊಡ್ರಿ ಹಾಗೆ ಒಂದೆಲ್ಲರೂ. ಏನು ಮಾಡ್ತಾ ಇದ್ದೀರಾ? ಟಿಫನ್ ಆಯಿತಾ? ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ಲಿರಬೇಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡ್ರಪ್ಪ. ನಾಳೆ ಲೈವ್ ಬರೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಊರಿಗೆ ಹೋಗ್ತಾ ಇದ್ದೀನಲ್ವಾ, ಅದಕ್ಕೆ ಇವತ್ತೇ ಬೇಗ ಮುಗಿಸೋಣ ಅಂತ. ನಾಳೆ ನೋಡ್ತೀನಿ, ಟೈಮ್ ಸಿಕ್ಕರೆ ಬರ್ತೀನಿ. ಊರಿಗೆ ಹೋಗಿರ್ತೀನಲ್ವಾ, ಬ್ಯುಸಿ ಆಗಿಬಿಡ್ತೀವಿ ಅಲ್ಲಿ ಹೋದ್ಮೇಲೆ. ಅದಕ್ಕೆ ಇವಾಗೇ ಒಂದು ಸ್ವಲ್ಪ ಮಾಡಿಬಿಡೋಣ ಲೈವು ಅಂತ ಹೇಳಿ ಬಂದಿದ್ದೀನಿ. ಬೇಗ ಬೇಗ ಬಂದು ಸಪೋರ್ಟ್ ಮಾಡಿ ಎಲ್ಲರೂ, ಹೈಡಲ್ಲಿರಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ. Hi brother, hi hi. Thank you brother, thank you so much brother. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Hi brother, 70 brother, hi hi. ನಿಮ್ಮ ಹೆಸರು ಏನಂತ ಗೊತ್ತಾಗ್ತಾ ಇಲ್ಲ ನನಗೆ. 9670, ಹಾಯ್ ಬ್ರದರ್. ಟಿಫನ್ ಆಯಿತಾ? ಏನು ಮಾಡ್ತಾ ಇದ್ದೀರಾ? Veeranna Gowda, hi brother, hi. Tiffin ಆಯಿತಾ? ಏನು ಮಾಡ್ತಾ ಇದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಮತ್ತು ನಾಳೆ ಲೈವ್ ಬರೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಊಟ ಆಯಿತಾ ಮೇಡಮ್? ನಾಗರಾಜ್ ಬ್ರದರ್, ಆಗಿದೆ ಬ್ರದರ್, ಆಗಿದೆ. ನಿಮ್ದು ಆಯಿತಾ? ಇವಾಗೆಲ್ಲ ಟಿಫನ್ ಮಾಡಿಕೊಂಡೆ, ಇವಾಗ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಾಗೆ ಲೈವ್ ಮಾಡ್ಕೊತ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ ನೋಡಿ ಬ್ರದರ್. ಇವತ್ತು ಮತ್ತೆ ನಾಳೆ ಬರೋಕ್ಕಾಗುತ್ತೋ ಗೊತ್ತಿಲ್ಲ ಲೈವು, ಅದಕ್ಕೆ ಇವಾಗಲೇ ಎಲ್ಲ ಮುಗಿಸ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಲೈವ್ ಮಾಡಿದ್ನಂದರೆ ಸಾಯಂಕಾಲನೂ ಬರೋಕ್ಕಾಗಲ್ಲ, ಟ್ರೈನಲ್ಲಿ ನೆಟ್ವರ್ಕೇ ಸಿಗಲ್ಲ. ಹಾಗಾಗಿ ಇವಾಗಲೇ ಮಾಡ್ತಾಯಿದ್ದೀನಿ ನೋಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. Veeranna brother, thank you brother. Siddappa brother, ವಾರಿ ನೇತ್ರಾವತಿ ಬ್ರದರ್, ನೇತ್ರಾವತಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಊರಿಗೆ ಹೊಂಟ್ರಂತೂ ಸಿಕ್ಕಾಪಟ್ಟೆ ಕೆಲಸ ಆಗಿಬಿಟ್ಟಿರುತ್ತೆ. ಹೇಮ ಬ್ಯಾನ್ ಯಾಕೆ ಕುಂತಾಳ ನೋಡಿ ಇಲ್ಲಿ, ಬ್ಯಾಗ್ ರೆಡಿ ಮಾಡ್ಕೊಡೋಲ್ಲ, ಬ್ಯಾನ್ ಯಾಕ ರೆಡಿ ಮಾಡ್ಕೊಡೋಲ್ಲ ನೋಡು. ಇದು ಬೇಕಂತ ಸ್ವಾಮಿ ಅದು.
ಅದು ಹೊಡಿತೈತಿ ಸ್ವಾಮಿ.
ಲಕ್ಷ್ಮಿ.
ಅದನ್ನೇ ಮಾಡ್ತೀವಿ ಬಾ.
ಅದ.
ಯವ್ವ, ಯವ್ವ, ನಿಮ್ಮ
ಹ್ಮ್.
ಬಡಿಸೋತಿ ಮಾರ್ಗೆ ಮತ್ತೆ ಹೇಳ್ದ.
ಕೊಡಿಯೋ.
ಅಂತ ಕೊಡಬಾರ್ದು ಬಾ.
ಅಲ್ಲ ಅಂತ, ಅಲ್ಲ ಅಂತ.
ಅಲ್ಲಿ ಕುಂದ್ರ ಬಾ, ನಾವು ಬಿಸಿಲಿಗೆ ಬಿಸಿಲಿಗೆ ಕುಂದ್ರನ.
ಇವ ಅಷ್ಟ ಅಲ್ಲೇ ಮರಿಬ್ ನೀನು.
ಏನ್ ತರ್ತೀರ?
ಆಮ ಅರಿಬ್ ಇವ ಇಷ್ಟ ಅಲ್ಲ.
ಇನ್ನೊಂದು ಜಂಪರ್ ನೋಡು, ಐತನ?
ಅಲ್ಲದಾವ ಇನ್ನೊಂದೆರಡು.
ಅದಾವನ? ಅವ ಆತು, ಇನ್ನೊಂದದು ಇನ್ನೊಂದೈತಿ.
ಹೌದಾ?
ಇದು ಕಲರ್ ಬೇಡ, ಅದೇ ಹೋಗು.
ಏನಮ್ಮ? ಬಾ ಬಾ ಬಾ.
ಸ್ವಾಮಿ ತಗೊಬರ್ತದ, ಪೂಜೆ ಮಾಡುತ್ತಾನೆ ಬರ್ತಾಳ.
ಇಲ್ಲಿದೈತಿ ಗಾಡಿ ಕೊಡ್ತೀನಿ.
ಬಡ್ಸುಂಡಿ ಸರಿ.
ತಗೋ, ಆಡ್. ತಗೋ, ತಗೋ.
ಕುಂದ್ರತೇನೆ ಹಾಗೆ.
ಅದು ಉಲ್ಟಾ ಹೊಡ್ದೈತಿ.
ಬಾ, ಹೋಗುಂ ಬಾ ಹೊರಗೆ, ಬಿಸಿಲಿಗೆ ಹೋಗುಂ ಬಾ.
ಎಲ್ಲಿ ಹೋಗಿರಿ? ಏನದ ಇಲ್ಲಿ? ಏನು ಮಾಡೋದು ಬೇಡ ನಾನು. ಈಗ ಬಾಬಾ ಬಂದ್ ಬೈತಾನ, ಹೊತ್ತಾಗೈತಿ ಹೊತ್ತಾಗೈತಿ ಅಂತಂದು.
ಆಕಿಗೆ ಏನು ಗೊತ್ತು? ನೀರು ಕುಡ್ಸೇನ ಆಕಿಗೆ?
ಹ್ಮ್, ಕುಡ್ದ.
ಅವ ಕೈ ನೋಡ್ರ.
ಅವ ಹುಡುಗಿ ಕೂಡ ಆಡಾಕತ್ತಾನ ನೋಡು. Kariyappa brother, hi hi brother. Tiffin ಆಯ್ತಾ? ಏನ್ ಮಾಡ್ತಾ ಇದ್ದೀರಾ? ನನ್ನ ಮಗಳು ಬ್ಯಾಗೇ ಪ್ಯಾಕ್ ಮಾಡ್ಕೊಡ್ತಾ ಇಲ್ಲ ನೋಡಿ, ಎಷ್ಟು ತಲೆ ಇಡ್ಸುದ. ಉಯ್ ಉಯ್ ಅಂದ್ರಿ ಏನ್ ಮಾಡ ನಮ್ಮ ಬಾಬಾ ಬರ್ತಾನೆ, ಈಗ ಟೈಮ್ ಆಯ್ತು, ರೆಡಿ ಆಗಿಲ್ಲ ನೀವು ಅಂತ ನೋಡು. ಅಂಗಿ ಇಡ್ಲೇ ಬೇಡ ನೀನು. ಹೋಗು, ನೀನ್ ಅಂಗಿ ಇಡ್ಲೇ ಬೇಡವಾ? ಇಟ್ಟೆ ನಾನು. ಹೌದನ? ಅದು ಹಾಕ್ಕೊಂತೀನ? ಹಾಕ್ಕಂತೀಯ? ಹಾಕ್ಯಂತೀಯ? ಇದನ್ನ ಹಾಕ್ಕಂತೀಯ? ನಿಂದನ್ನೋದು ಹಂಗೆ ತೆಗ್ದಿಡನಪ್ಪ. ಅಲ್ಲಿ ಹಕ್ಕವಂತಿ ಹಬ್ಬ ಮಾಡ ಮುಂದ, ಲಕ್ಷ್ಮೀ ಇಡ ಮುಂದೆ ಹಕ್ಕವಂತಿ. Hi hi Krishna brother, hi. ಯಾಕೆ ಬ್ರದರ್, ಏನಾಯ್ತು? ಅಮ್ಮ ಬೇಡ ಬೇಡ, ಬ್ಯಾಗ್ ಪ್ಯಾಕ್ ಮಾಡ್ಬೇಕು ಅಮ್ಮ. ಬಾಬಾ ಬೈತೈತಿ, ಈಗ ಬರ್ತೈತೆ ಅದು 1 ಗಂಟೆಗೆ ಬಾಬಾ. ಕೌಶಿಕ ಬಾ, ಅಣ್ಣನ್ ಕರಿ, ಅಣ್ಣ ಕರಿ ಅಣ್ಣನ್. ಜಾಯ್ನ್ ಆಗಿ, ಜಾಯ್ನ್ ಆಗಿ. ಏನೂ ಇಲ್ಲ. ಯಾಕೆ ಮತ್ತೆ ಅಳ್ತಾ ಇದ್ದೀರಾ ಬ್ರದರ್? ನಿಂಗೆ ನಗಡಿ ಅದತಿ, ಎಲ್ಲಿ ಹೋಗ್ಬೇಡ.
ಇಬ್ಬರು ಬರೋಲ್ಲ ಒಟ್ಟೆ ಯೋಚನೆ ಬರೋಲ್ಲ. ಹಾಂ.
ಅವು ಕೇಳಬಾಡಬೇ ಕೌಶಿಕ, ಇಟ ತನಕ ಹೊಂದಿದ್ದೀನಿ ಬಿಡು.
ಅಲ್ಲೇ ಬಿಸಿಲತ್ತಿ ಕುಂತ್ರಲ್ಲ ಒಟ್ಟು.
ಒಂದಿಟ್ಟು ಬಿಸಿಲಿ ಕುಂದ್ರು ಅಲ್ಲೋಡ್ ಓಡಾಡ್ತಾನ ಹುಡುಗಿ ಕೂಡ.
ಮತ್ತೆ ಕಡೆ ಓಡಾಡ್ತಾನೆ, ಮತ್ತೆ ಕೇಳ್ದಲ್ಲ ಏನಿಲ್ಲ. ಬಾ ಬಿಸಿಲಿಗೆ ಏನಾಯ್ತು?
ನಗಡದತ್ತಿ, ಬಿಸಿಲಿ ಕುಂದ್ರ ಅಂದ್ರ ಕೇಳುವಲ್ಲಿ.
ಬಾರ ಹೋಗುಂಬ ಹೊರಗೆ. ಅವಾಗ ನಿನ್ನಟ್ಟು ಚಾ ಕುಡಿಸ್ಲಿಕ್ಕಂದ್ರೆ ಸ್ವಾಯಿ ಸ್ವಾಯಿ ಅನ್ನೋದು.
ಕಾವು ಮಾಡ್ಲೆ ನೀನೊಟ್ಟು?
ಸ್ವಾಯಿ ಅನ್ನೋದು ಕಡಿಮೆ ಆಗೈತೆ ನೋಡು ಒಟ್ಟು.
ಕಾವು ಮಾಡ್ತೀನಿ ನಡಿ ನೋಟು.
ಹ್ಞೂ, ಅಟ್ ಮಾಡು.
ಅಲ್ಲಿ ಅಜ್ಜಿ ಅಂತ ಹೋಗ್ಬಾರ್ಬೆ ನೀನು. ಕಾವು ಮಾಡ್ತೀನಿ ಅಣ್ಣಗ. ಈಗ ಪಕ್ಕಡಿ ಬೇಡಕಂತಂದ್ರೆ ಏನ್ ಮಾಡ್ತಿ?
ಹ್ಞೂ, ನೆತ್ತಿಗೆ ಒಂಚೂರು ಎರಡು ಪಕ್ಕಡಿ ನೆತ್ತಿ.
ಅದೇ ಬಿಡ. ಏ, ಅಲ್ಲಿ ಹೋಗಬೇ ನೀನು.
ಇಷ್ಟ ಇಷ್ಟ ನೋಡಿ ಮಾಡೋದು, ಮತ್ತೇನಿಲ್ಲ ಅವು.
ಅವ್ನು ಈಗ ಇಟ್ಟೇನ್ ನಾನು. ಬಾ ಹೋಗೋಣ ಅಲ್ಲಿ, ಪಕ್ಕಡಿ ಬಡ್ತಿ ತಿಂದಗಡೆ ಕಾವು ಮಾಡ್ತೀನಿ. ಬಿದ್ದಾಳೆ ಮತ್ತೆ.
ಅಲ್ಲೇ.
ನನ್ನ ಮಗನಿಗೆ ಆರಾಮ ಇಲ್ಲ ರೀ, ನೆಗಡಿ ಆಗ್ಬಿಟ್ಟಿದೆ. ಅವನಿಗೆ ಭಯ ಕಫ ಆದ್ಬಿಟ್ರೆ. ಅದಕ್ಕೆ ನನಗೆ ಏನು ಮಾಡಬೇಕು ಅಂತನ ತಿಳಿತಿಲ್ಲ. ನಗ್ತಾ ಇರೋದಲ್ಲ. ಹೌದು ಬಿಡಿ ಬ್ರದರ್, ನೀವು ಉಲ್ಟಾ ಪಲ್ಟಾ ಇದ್ದೀರಾ. ಹಿಂಗ ಗೊಣ್ಣಿ ಬರ್ಬೇಕದ ಅಂದ್ರ ಕಪ್ಪ ಕಟ್ಟಲ್ಲ. ಹಂಗೆ ಬರ್ಬೇಕದು ಅಂದ್ರ ನೆಗಡಿ ಕಡಿಮೆ ಆಕೈತಿ. ಶಿಂಬ್ಳು ಬಂದ್ರ ನೆಗಡಿ ಕಡಿಮೆ ಆಗೋದು. ಕಫ ಆದ ಮಕ್ಳಿಗೆ ಈ ಥರ ಮಾಡ್ಬೇಕು ನೋಡಿ. ಏನು ಮಾಡ್ತಾ ಇದ್ರೆ? ಏನಿಲ್ಲ ಬ್ರದರ್, ನನ್ನ ಮಗನಿಗೆ ಕಾವು ಮಾಡ್ತಾ ಇದ್ದೀನಿ ನೋಡಿ. ಕುತ್ಕೋ. ಸುಮ್ಕೊಂಡ್ರೆ ಹಿಂಗೆ ಅಲ್ಲಿ ನೋಡ್ಬೇಡ, ಹಿಂಗ ನೋಡು. ಬರ, ಸುಮ್ಕೊಂಡ್ರು, ಈ ಕಡೆ ಹೊಳ್ಳು. ಕಾವು ಮಾಡ್ತಾ ಇದ್ದೀನಿ. ಇನ್ನೊಂದು ಎರಡು ಸರಿ ಮಾಡ್ತೀನಿ. ಮನೆಗೆ ಹೋಗಿಂದ ಅಲ್ಲಿ ಇದನ್ನ ಅಂತ ಮಿಷನ್. ಹ್ಞೂ.
ಬಿಡು, ಮುಟ್ಟಬಾರ್ದು. ರಿಪ್ಲೈ ಮಾಡ್ತಾ ಇದ್ದೀನಿ ಬ್ರದರ್, ಮಾಡ್ತಾ ಇದ್ದೀನಿ. ಹಿಂಗ ಊರಿಗೆ ಹೋಗೋರಿಗೆ ಮನೆಗೆ ಬಿಡೋ ಮಟ್ಟ ಒಂದೆರಡು ಸರಿ ಮಾಡ್ತೇನೆ, ಕಡಿಮೆ ಆಗ್ಬಿಡ್ತೈತೆ ನೆಗಡಿ. ಹಳವಾರ ಅನ್ನಿಸ್ತಾನೆ, ಹಳವಾರ ಅನ್ನಿಸ್ತ. ಬಿಸಿಲಿಗೆ ಕುತ್ಕೋಬೇಕು ನೀ, ಬಿಸಿಲಿಗೆ ಕುಂದ್ರಾಕ್ ಬಂದು. ಹ್ಞೂ ಮುಖಂಡು ಹೋಗ್ಕಾರಲ್ಲಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ. Hi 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 Basu brother, hi. ಏನು ಮಾಡ್ತಾ ಇದ್ದೀರಾ? ತಿಂಡಿ ಆಯಿತಾ? ಯಾಕೆ ಬ್ರದರ್, ಏನಾಯಿತು? ನನ್ನ ಮಗನಿಗೆ ಶೀತ ಆಗಿ ಕಫ ಆಗ್ತಾಯಿದೆ, ಅದಕ್ಕೆ ನಾನು ಕಾವು ಕೊಡ್ತಾಯಿದ್ದೇನೆ ನೋಡಿ. ಒಂದು 5 ನಿಮಿಷ ಅವನಿಗೆ ಒಂದು ಸ್ವಲ್ಪ ಸಮಾಧಾನ ಆಯ್ತಂದರೆ ನನಗೂ ಟೆನ್ಷನ್ ಇರಲ್ಲ. ಅದಕ್ಕೆ ಅವನಿಗೆ ಏನಾದರೂ ಶೀತ ಬಂದುಬಿಟ್ರೆ ಭಯ ಆಗಿಬಿಡುತ್ತೆ ನನಗೆ, ಪಕ್ಕಡಿ ಬಡಿಯುತ್ತೆ ಅವನಿಗೆ. ಅದಕ್ಕೆ ತುಂಬ ದೇಕರಿಕೆ ಮಾಡ್ಬೇಕು ಅವ್ನು ನಾವು. ಹಿಂಗಾಗಿ ಅವನಿಗೆ ನೆಗಡಿ ನೆಗಡಿ ಬಂತಂದರೆ ಸಡ್ಲೇ ಬಿಡಲ್ಲ, ಏನಾದರೂ ಮಾಡ್ತಾ ಇರ್ತೀವಿ ಅವನಿಗೆ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಎರಡನೇ ಸರಿ ಕಾವು ಮಾಡೋದು. ಇವಾಗ ಊರಿಗೊಂದು ಹೋಗ್ಬೇಕಲ್ವಾ, ಅದಕ್ಕೆ. ಏಯ್ ಬಿಡ ದಮ್ ಅಂತದು. ಹಳವಾರ ಅನಿಸ್ತು. ಕೈಗೆ ಮಾಡ್ತೀನಿ ತಡಿ. ಮುಕ್ಕವಲ್ಲಿಯಪ್ಪ ಒಂದು ತಾಸು ಎಣ್ಣೆ ಕುಡ್ದು ಮಕ್ಕೋಬೇಕು. ಊಟ ಆಗಿದೆ ಬ್ರದರ್, ಆಗಿದೆ. ನಿಮ್ದಾಯ್ತಾ? ಬಾಯಿಗಿಲ್ಲ, ತಲೆಗೆ ಆಟ ಮಾಡು. ತಲೆ, ಎದೆ. ಅಲ್ಲಿ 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 ಮೂಗು ಅಲ್ಲಿ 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 ಅಲ್ಲಿ.
ದನಿ ಮಾಡಿ ಕರ್ಸ್ಯಾರಂತೆ.
ಇನ್ನೊಂದು ಸ್ವಲ್ಪ ಸ್ವಲ್ಪ ಇನ್ನೊಂದು ಕಾಲು. ಅದು ಮುಟ್ಟಬೇಡ. ನೀ ಹಿಂಗೆ ಮಾಡಿದೆ ಅಂದ್ರೆ ಬಿಟ್ಟ ಹೋಗ್ತೀನಿ ನಾ ಊರಿಗೆ. ನೋಡು ಗೊಂಡೆ ಹೆಂಗೆ ಬರುತ್ತೆ. ಹಿಂಗೆ ಬರ್ಬೇಕು ಅದು ಗೊಂಡಿ. ಗೊಂಡೆ ಬಂದ್ರೆ ಕಡಿಮೆ ಆಗುತ್ತೆ. ಬಾಯ್ ಬಾಯ್ ಅಕ್ಕ. ಮಾಡಿದ್ ನೋಡ, ಮಾಡ್ತಾಳೋಡ ಮಾಡ್ತಾಳೋಡ, ಇದ ನೀನು ಮಾಡೋದು.
ಏನು ಕೇಳಿಲ್ಲ. ಬಾ ನಿಂದ್ರೊಳ ಇಲ್ಲಿ ಹೋದ್ರ ಅವ್ರ ಮತ್ತೆ ಈಚೆ ಕಡೆ ಮನೆ ಅದು.
ಬ್ಯಾಡ ಬಿಡ.
ಬ್ಯಾಡ.
ಹೊಲ್ಲ ಹೊಲ್ಲ ಅಂತ.
ಬಾ ಅಲ್ಲಿ ಏನ ಬಂದ ಬಾಯ್, ಏನ ಬಂದ ಬಾಯ್. ಮತ್ತೆ ಏನು ಮಾಡೋದು, ಏನು ಮಾಡ್ತೀಯ ಈಗ ನೀನು?
ಅವನ ಅರ್ಬಿ ಇಡ್ಬೇಕು.
ಕಿಡಿಗೋರ್ತಾರ
ತವಿ ನಟ್ ಮಾಡ್ತೀನಿ.
ಇಲ್ಲ. ಹೇಗಿದ್ದಾರೆ?
ಹಂಗ ಹಿಡ್ಕೊ. ಇಲ್ಲಿ ಹಿಡ್ಕೊ, ಎದಿಗೆ ಹಂಗ ಹಿಡ್ಕೊ.
ಏನು ತಿನ್ನುವಾಕಿ ಏನಾರ ತಿನ್ನು. ಹಾಲದ ಹಾಲು ತಿನ್ನು.
ಇರುವೆ.
ಆಗದಂತೆ ಮಾಡಕತ್ತೈತಿ.
ಇಲ್ಲಿ ಸಾಕು.
ಹಾಲಿನ ಹ್ಞೂ.
ಆಮೇಲೆ ಇನ್ನೊಂದು ಮಾಡ್ತೀನಿ. ಹಾ ಹಾ.
ಹಾಲಿನ ಅಕ್ಕಿಗೆ.
ಉಣಸ್. ಹ್ಮ್. ಎಲ್ಲಿ ಹೋಗ್ಬೇಡ, ಬಾ ಇಲ್ಲಿ. ಅರ್ಬಿಡನ್ ಬಾ. ನೋಡಿ ಇಲ್ಲಿ ಚಲ್ಯಾಳು ದಾಣಿ ಚಲ್ಯಾಳು ನೋಡಿ. ಒಂದೇನಾರ ಮಾಡೋದು ಒಂದು ಮಾಡಿ ಹಂಗಲ್ಲಪ್ಪ. ಬೇಡ ಗುಂಡು. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ. ಸಪೋರ್ಟ್ ಮೆಸೇಜ್ ಹಾಕಿ ಇಡೋರು ಇರಬೇಡಿ. ಗೊಂಡ, ಅವನೇನು ಮಾಡಬೇಡ ಬಾ.
ಅದು ಕುಡಿಯಾಕತ್ತಿಲ್ಲ.
ಹ್ಞೂ.
ನಮ್ಮ ಅಕ್ಕ ಮನೆ.
ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. ಏನು ಮಾಡ ಅಂತಿಪ್ಪ? ಹಾಂ, ಏನು ಮಾಡಕಂತಿ? ಹಾಯ್ ಮೇಡಮ್ ಅವರೇ, ಹಾಯ್ ಬ್ರದರ್, ಹಾಯ್. ಏನು ಮಾಡ್ತಾ ಇದ್ದೀರಾ? ಕೌಶಿಕ ಬಾ, ಹೊರಗೆ ಹೋಗ್ಬೇಡ, ತಂಪೈತಿ, ನಗಡಾಗೈತಿ, ಬಾ ಈಗ ನಿನ್ಗ. ಬಾ ಇಲ್ಲಿ ಅರ್ಬಿ ಬಾ ನೀನು ಹೋಗಾಕ ಊರಿಗೆ. ಕೌಶಿ ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ಲಿ ಇರಬೇಡಿ. Good morning madam, very good morning brother. ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಆಯಿತು ಮೇಡಮ್, ನಿಮ್ಮದು? ನಮ್ಮದು ಆಯಿತು ಬ್ರದರ್, ನಾವು ಮಾಡಿದ್ದೀವಿ ನೋಡಿ. ಮಕ್ಕೊಂಬಿಡುವ ಒಂದು ತಾಸು, ನಾನು ಹಾರೆ ಆಕತಿ. ಬಾಬಾ ಬಂದು ಬೈತಾನೆ ಈಗ. ಲೈಕ್ ಕೊಟ್ಟೆ ಮೇಡಮ್ ಅವರೇ. Thank you brother, thank you so much. Like ಕೊಟ್ಟಿದ್ದಕ್ಕೆ thank you so much.
ಇಡಿ ಚಿನ್ನು. ನಡಿ. ಏನು? ಏನು?